ನರಿಯಂದಡ ಗ್ರಾಮ ಪಂಚಾಯಿತಿಗೆ ಒಳಪಟ್ಟ ಕರಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂರ ಮೂವತ್ತೈದು ವರ್ಷಗಳ ಹಿಂದೆ ಬಿದ್ದೇರಿಯಂಡ ಕುಟುಂಬಸ್ಥರು ದಾನವಾಗಿ ನೀಡಿದ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಆರೋಪಿಸಿ ಬಿದ್ದೇರಿಯಂಡ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ಶಾಲೆಯಲ್ಲಿ ತುರ್ತು ಸಭೆಯನ್ನ ನಡೆಸಿದರು. ಒತ್ತುವರಿಯಾದ ಜಾಗದ ಬಗ್ಗೆ ಬಿದ್ದೇರಿಯಂಡ ದೇವಯ್ಯ ಮಾತನಾಡಿ, ಸುಮಾರು ನೂರ ಮೂವತ್ತೈದರಿಂದ ನೂರ ನಲವತ್ತು ವರ್ಷಗಳ ಹಿಂದೆ ಕರಡ ಸರ್ಕಾರಿ ಶಾಲೆಗೆ ಬಿದ್ದೇರಿಯಂಡ ಕುಟುಂಬಸ್ಥರು ಮೂರು ಎಕರೆ ಇಪ್ಪತ್ತೆಂಟು ಸೆಂಟ್ಸ್ ಜಾಗವನ್ನು ದಾನವಾಗಿ ನೀಡಿದ್ದಾರೆ. ಸರ್ವೆ ನಂಬರ್ ನೂರ ನಲವತ್ತೊಂದು ಬಾರ್ ಐದರಲ್ಲಿ ಇಪ್ಪತ್ತೆಂಟು ಸೆಂಟ್ಸ್ ಜಾಗ ಹಾಗೂ ನೂರ ನಲವತ್ತೊಂದು ಬಾರ್ ಏಳರಲ್ಲಿ ಮೂರು ಎಕರೆ ಜಾಗವನ್ನು ದಾನವಾಗಿ ನೀಡಲಾಗಿತ್ತು. ನೂರ ನಲವತ್ತೊಂದು ಬಾರ್ ಏಳರಲ್ಲಿ ದಾಖಲೆ ಪ್ರಕಾರ ನಲವತ್ನಾಲ್ಕು ಸೆಂಟ್ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದ ದೇವಯ್ಯ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹಲವಾರು ಬಾರಿ ಸಂಬಂಧಪಟ್ಟ ಇಲಾಖೆಗೆ ಅರ್ಜಿ ಹಾಕಿದ್ದೇವೆ. ನಂತರ ಈ ಜಾಗ ಒತ್ತುವರಿಯಾಗಿದೆ ಎಂದು ಕೂಡ ಸಾಬೀತಾಗಿದೆ ಹಾಗೂ ಒತ್ತುವರಿಯಾದ ಜಾಗವನ್ನು ತೆರವುಗೊಳಿಸಬೇಕೆಂದು ಆದೇಶ ಕೂಡ ಮಾಡಲಾಗಿದೆ. ಎರಡು ಸಾವಿರದ ಹನ್ನೊಂದರಿಂದ ಮತ್ತೆ ಹಲವು ಬಾರಿ ಒತ್ತುವರಿಯಾದ ಜಾಗವನ್ನು ತೆರವುಗೊಳಿಸುವಂತೆ ಇಲಾಖೆಗಳಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ಸೂಕ್ತ ಸ್ಪಂದನೆ ದೊರೀತಾ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಶಾಲೆ ವತಿಯಿಂದ ಹಾಗೂ ಕುಟುಂಬಸ್ಥರು ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಬಳಿಕ ಜಿಲ್ಲಾಧಿಕಾರಿಯವರು ಇದನ್ನ ಕಂದಾಯ ಇಲಾಖೆ ಹಾಗೂ ತಹಶೀಲ್ದಾರ್ ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಆದರೆ ಈ ಎರಡೂ ಇಲಾಖೆ ಇಷ್ಟರವರೆಗೆ ಒತ್ತುವರಿಯಾದ ಜಾಗವನ್ನು ತೆರವುಗೊಳಿಸಿಲ್ಲ ಹಾಗೂ ಯಾವುದೇ ರೀತಿಯ ಸ್ಪಂದನೆ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆಂದರು. ಆದಷ್ಟು ಬೇಗ ಒತ್ತುವರಿಯಾದ ಜಾಗವನ್ನು ತೆರವುಗೊಳಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ಸೇರಿ ಉಗ್ರ ಹೋರಾಟ ನಡೆಸಲಾಗುತ್ತೆ ಅಂತ ದೇವಯ್ಯ ಎಚ್ಚರಿಕೆ ನೀಡಿದ್ದಾರೆ.
ನಾನು ಬಿದ್ಯರಂಡ ಬಿ ಕೆ ದೇವಯ್ಯ. ಇವತ್ತು ನಾವು ಬಿದ್ಯಣ್ಣ ಕುಟುಂಬದವರು ಮೀಡಿಯಾದವರನ್ನು ಸೇರಿಸಿ ಊರಿನವರು ಆದ ಅರ್ಕೊಟ್ಟು, ಪೊದವಾಡ ಮತ್ತು ಕರಡ ಗ್ರಾಮದವರೆಲ್ಲರೂ ಬಂದು ಸೇರಿದ್ದಾರೆ. ಸೇರಿರೋ ಕಾರಣ ಏನಕ್ಕೆ ಅಂತಂದರೆ, ನಮ್ಮ ಕ ಬಿದ್ಯಣ್ಣ ಕುಟುಂಬದವರು ಒಂದು ನೂರ ಮೂವತ್ತೈದು ನೂರ ನಲವತ್ತು ವರ್ಷ ಹಿಂದೆ ಕರಡ ಪ್ರಾಥಮಿಕ ಶಾಲೆಗೆ ದಾನವಾಗಿ ಮೂರು ಸೆ ಮೂರು ಎಕರೆ ಇಪ್ಪತ್ತ ಎಂಟು ಸೆಂಟು ದಾನವಾಗಿ ನೀಡಿದರು. ಈ ಈ ಜಾಗದಲ್ಲಿ survey number one forty one bar ಫೈಯಲ್ಲಿ ಇಪ್ಪತ್ತೆಂಟು ಸೆಂಟು ಮತ್ತು ಒನ್ ಫಾರ್ಟಿ ಒನ್ ಬಾರ್ ಸೆವೆನಲ್ಲಿ ಮೂರು ಎಕರೆ ದಾನವಾಗಿ ನೀಡಿದರು. ಈ one forty one one thirty one forty one bar ಸೆವೆನಲ್ಲಿ ದಾಖಲೆ ಪ್ರಕಾರ ಬೇರೆಯವರು ನಲವತ್ತ್ನಾಲ್ಕು ಸೆಂಟನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತುಂಬ ಪ I mean application ಮತ್ತು ಇವರಿಗೆ ಸರ್ವೆ ಅವರಿಗೆ ಅರ್ಜಿ ಹಾಕಿದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸರ್ವೆಗೆ ಬಂದಿದ್ದರು. ಆವಾಗ ಪೂರ್ತಿ ಡೀಟೇಲ್ಸ್ ಆಗಿ ನಾಲ್ಕು ಫ್ಯಾಮಿಲಿಯವರನ್ನ ಹೆಸರು ಮತ್ತು ಅವರು ಎಷ್ಟೆಷ್ಟು ಸೆಂಟ್ ಹಾಕಿದ್ದಾರೆ ಅಂತ ಹೇಳಿ ಬರೆದು ಕೊಟ್ಟು ಕೊಟ್ಟಿದ್ದಾರೆ.
Suma Vasanth M L A ಆಗಿರುವಾಗ ಅವರದ್ದು ಲೆಟ್ರ್ ಇದೆ, ಇದನ್ನು ಒತ್ತುವರಿ ಮಾಡಿದ್ದನ್ನು ಬಿಡಿಸಿಕೊಡಬೇಕಾಗಿ ಅಂತೇಳಿ ಒಂದು ಒತ್ತುವರಿ ಲೆಟ್ರು ಇದೆ ತಾಲೂಕು ಆಫೀಸಿಗೆ. ಬಟ್ ಅಲ್ಲಿಂದನೂ ಯಾವುದೂ ನಡೆಯಲಿಲ್ಲ. ಆಮೇಲೆ ಟೂ ತೌಸಂಡ್ ಲೆವೆನಲ್ಲಿ ತುಂಬ ಪ್ರೆಷರ್ ಎಸ್ ಡಿ ಎಮ್ಮಿಂದ, ಶಾಲೆ ಶಾಲೆಯಿಂದ ಮತ್ತು ನಮ್ಮ ಕುಟುಂಬದವರಿಂದ ಉತ್ ಪ್ರೆಷರ್ ಮೇಲೆ ಟೂ ತೌಸಂಡ್ ಲೆವೆನಲ್ಲಿ ಡಿ ಸಿ ಅವರು ಸರ್ವೆಗೆ ಆರ್ಡರ್ ಕೊಟ್ಟರು. ಸೊ ಸರ್ವೆ ಅವರು ಬಂದುಬಿಟ್ಟು ಎಷ್ಟು ಜಾಗ ಇದೆ ಅಷ್ಟೇ ಜಾಗವನ್ನು ಸರ್ವೆ ಮಾಡಿಕೊಂಡು ನಲವತ್ತ್ನಾಲ್ಕು ಸೆಂಟನ್ನು ಪೈಸಾರಿ ಅಂತೇಳಿ ಅದನ್ನು ಡಿಕ್ಲೇರ್ ಮಾಡಿದರು. ಬಟ್ ಆಮೇಲೆ ಮತ್ತೆ ಅದಕ್ಕೆ ಶುರುವಾಯಿತು ಇದರದ ಹೋರಾಟ. ಎಲ್ಲ ಪ್ರತಿಯೊಬ್ಬರು ಇದಕ್ಕೆ ಹೋರಾಟವನ್ನು ಮಾಡಿದರು. ಬಟ್ ಯಾವುದಾದರೂ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಯಾವುದೂ ರೆಸ್ಪಾಂಡ್ ಕೊಡಲಿಲ್ಲ. ಆಮೇಲೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ನಾನು ಬಂದೆ. ನಾನು ಬಂದುಬಿಟ್ಟು ಮತ್ತೆ ಇದೇ ಸೇಮ್ ನಾನು ಅಪ್ಲಿಕೇಶನ್ ಹಾಕೋದು, ಅದು ಮಾಯ ಆಗೋದು, ಮತ್ತು ಕೇಳಿದರೆ ನಾಳೆ ಬನ್ನಿ ನಾಡಿದ್ದು ಬನ್ನಿ ಅಂತೇಳಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತನಕ, ಇವತ್ತಿನ ತನಕ ನಾನು ಅದರ ಬಗ್ಗೆ ನಾನು ತುಂಬ ಹೋರಾಡಿದ್ದೀನಿ. ಹೋದ ಕಡೆಯಲ್ಲೆಲ್ಲ ಇದೇ ಹೇಳೋದು, ಆ ಕಡೆ ಹೋಗಿ ಈ ಕಡೆ ಹೋಗಿ, ನಾಳೆ ಬನ್ನಿ ನಾಡಿದ್ದು ಬನ್ನಿ, ಇದೇ ರೀತಿ ಹೇಳ್ಕೊಂಡು ನನ್ನನ್ನು ತುಂಬ ಸತಾಯಿಸಿದ್ದಾರೆ. ಆಲ್ಮೋಸ್ಟ್ ಇವಾಗ ನಂದು ಮತ್ತು ನಮ್ಮ ತಂದೆದು ಎಕ್ಸ್ಪೆನ್ಸ್ ನೋಡಿದ್ರೆ ಒಂದು ಒಂದೂವರೆ ಲಕ್ಷದಷ್ಟು ನಾವು ಖರ್ಚು ಮಾಡಿದ್ದೀವಿ. ಇದು ನಮ್ಮ ಸ್ವಂತದ್ದು ಕುಟುಂಬದವರಿಂದ ಮಾಡಿರೋದು. ಇವಾಗ ಲಾಸ್ಟಲ್ಲಿ ನಾನು I mean D C ಒಂದು ವರ್ಷ ಮುಂಚೆ ನಾನು two thousand twenty four twenty third ನವಂಬರಲ್ಲಿ ನಾನು ಡಿ ಸಿ ಅವರಿಗೆ ಅರ್ಜಿ ಕೊಟ್ಟಿದ್ದೆ ನಾನು ನಮ್ಮ ಕುಟುಂಬದವರಿಂದ. ಆವಾಗ.
ಶಾಲೆಯ ಮುಖ್ಯ ಶಿಕ್ಷಕಿ ಲೀಲಾವತಿ ಮಾತನಾಡಿ, ಒತ್ತುವರಿಯಾದ ಜಾಗದ ಬಗ್ಗೆ ಹಲವು ಬಾರಿ ಸಂಬಂಧಪಟ್ಟ ಇಲಾಖೆಗೆ ದೂರು ನೀಡಿದ್ದೇವೆ. ಅದಕ್ಕೆ ಇಲಾಖೆಗಳಿಂದ ಯಾವುದೇ ಸ್ಪಂದನೆ ದೊರೆತಿಲ್ಲ ಎಂದರು.
ಕರಡ ಪ್ರಾಥಮಿಕ ಸರಕಾರಿ ಶಾಲೆಗೆ ಮೂರು ಏಕರು ಇಪ್ಪತ್ತೆಂಟು ಸ್ಥಳವನ್ನು ದಾನವಾಗಿ ಕೊಟ್ಟಿದ್ದಾರೆ. ನಮ್ಮ ಬಿದ್ದೇರಿಯಂಡ ಕುಟುಂಬದ ಕುಟುಂಬದ ಮಕ್ಕಳಿಗೆ ಫೀಸ್ ಇಲ್ಲ ಅಂತ ಸಹ ಪ್ರೊಸೀಡಿಂಗ್ಸ್ ಕಾಪಿಯಲ್ಲಿ ಬರೆದಿದ್ದಾರೆ. ಇದನ್ನು ಏನು ಮಾಡಿದೆ ಅಂದರೆ, ಬೇರೆ ಬೇರೆಯವರು ಯಾರು ಅಂತ ಗೊತ್ತಿಲ್ಲ ನನಗೆ, ಬೇರೆ ಬೇರೆಯವರು ಈಗ ನಲವತ್ತ ನಾಲ್ಕು ಐವತ್ತ ಎರಡು ಸೆಂಟು ಏನೋ ಅವರು ಆಕ್ಯುಪೈ ಮಾಡಿದ್ದಾರೆ. ನಾನು ಏನು ಹೇಳೋದೆಂದರೆ, ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೆ ಅವರು ತಗೊಂಡಿದ್ದಾರೆ. ನಾನು ಹೇಳೋದೆಂದರೆ, ಅವರಿಗೆ ನಾಲ್ ನಾಲ್ಕು ಕುಟುಂಬದವರಿಗೆ ಸರ್ಕಾರಿಯ ಇದು ಜನತಾ ಮನೆಯನ್ನು ಕೊಡಲಿ, ಅದನ್ನು ನಮಗೆ ಬಿಟ್ಟು ಕೊಡಬೇಕೆಂದು ಆ ಸರ್ಕಾರದವರನ್ನು ಅಡ್ಡ ಬಿದ್ದು ನಾನು ಬೇಡಿಕೊಳ್ತೇನೆ. ಅವರನ್ನು ಅವರನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ. ಅವರು ಏನು ಹೇಳಿದ್ರು ನಾವು ಅದಕ್ಕೆ ಕ್ಷಮೆ ಕೊಡ್ತೇವೆ.
ನಮ್ಮ ಶಾಲೆಯ ಇದು ಜಾಗದ ಬಗ್ಗೆ ಎರಡು ಮಾತುಗಳನ್ನು ಹೇಳಲು ಇಷ್ಟಪಡ್ತೀನಿ ನಾನು. ನಮ್ಮ ಶಾಲೆಗೆ ಮೂರು ಎಕರೆ ಇಪ್ಪತ್ತೆಂಟು ಜಾಗಷ್ಟು ಬಿದಿರಿನ ಒಕ್ಕನ ಬಿದಿರೆಂಡ ಕುಟುಂಬದವರು ದಾನವಾಗಿ ಕೊಟ್ಟಿರ್ತಾರೆ. ಇದ ಇದನ್ನು ಕೆಲವು ಕೆಲವರು ಅದು ದುರುಪ ದುರುಪಯೋಗ ಪಡಿಸಿಕೊಂಡು ತೊಂದರೆ ತೊಂದರೆ ಕೊಡ್ತಿದ್ದಾರೆ. ಆದ್ದರಿಂದ ಎಲ್ಲ ಇಲಾಖೆಯವರು ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮುತುವರ್ಜಿ ವಹಿಸಿ ನಮ್ಮ ಶಾಲೆಯ ಎಷ್ಟು.
ಬ- ಬಗ್ಗೆ ಹೇಳಬೇಕಾದ್ರೆ, ನಾವು ನಮ್ಮ ಶಾಲೆ ನ- ಶಾಲಾ ಹಂತದಿಂದ ನಮ್ಮ ಅಧಿಕಾರಿಗಳು ಹೇಳ್ತಾರೆ, ನೀವು ರೆವಿನ್ಯೂಗೆ ಲೆಟರ್ ಬರೀರಿ ಅಲ್ಲಿ ಇಲ್ಲಿ ಅಂತ. ನಾವು ನಮ್ಮ ಇಲಾಖೆ ನಿರ್ದೇಶನದಂತೆ ನಾವು ಜಿಲ್ಲಾ ಪಂಚಾಯತಿಗೂ ಬರೆದಿದ್ದೀವಿ. ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರೋದಂಥ ಉಷಾ ದೇವಮನ್ ಇರ್ಬೋದು ಅಥವಾ ಕಿರಣ್ ಕಾರ್ಯಪ್ಪನ್ ಇರ್ಬೋದು, ಅವರ ನೇತೃತ್ವದಲ್ಲೂ ಸುಮಾರು ಸಾರಿ ನಾವು ಅವರಿಗೆ ಹೋರಾಡಿದ್ದಾರೆ. ಆದರೂ ಯಾವುದೇ ಒಂದು ಫಲ ಸಿಕ್ಕಲಿಲ್ಲ. ಹಾಗೆ ಈಗ ರೀಸೆಂಟಾಗಿ ನಾವು ಬಿ ಒ ಅವ್ರನ್ನ ಭೇಟಿ ಮಾಡಿದಾಗ ಹೇಳಿದಾಗ ಅವ್ರು ಹೇಳಿದರು, ನೀವು ಹದ್ದುಬಸ್ತು ಸರ್ವೆಗೆ ಬರೀರಿ ಅಂತ ಹೇಳಿದರು. ಹದ್ದುಬಸ್ತು ಸರ್ವೆಗೂ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದ್ದೇವೆ. ಅವರಿಂದ ತಹಸೀಲ್ದಾರಿಗೂ ಲೆಟರ್ ಹೋಗಿದೆ. ಆದರೆ ಅಲ್ಲಿಂದ ಭೂ ಇಲಾಖೆಯಿಂದ ನಮಗೆ ಯಾವುದೇ ರಿಪ್ಲೈ ಬಂದಿರೋದಿಲ್ಲ.
ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆ ನೇತ್ರಾವತಿ, ಬಿದ್ದೇರಿಯಂಡ ಕುಟುಂಬದ ಹಿರಿಯರಾದ ಸುಶೀಲಾ ಕಾವೇರಪ್ಪ, ಬೇಪಡಿಯಂಡ ಬಿದ್ದಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ವಿಲಿನ್, ಐತಿಚಂಡ ಭೀಮಯ್ಯ, ನೆಲ್ಲಚಂಡ ಕಿರಣ್ ಕಾರ್ಯಪ್ಪ, ನಡಿಕೇರಿಯಂಡ ಸೋಮಯ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.